ಎಸ್ ನನಗೆ ಕರೆದಿದ್ ಎಸ್ಐಟಿ ಕಚೇರಿ ಮೆಟ್ಲು ಹಾಕ್ತಿದ್ ಕುಳ್ಳ ಎದೆ ಡವ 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 ಅನ್ನೋ ಶುರು ಆಯ್ತು ಒಳಗಡೆ ಹೋದ ತಕ್ಷಣನೇ ಜಗತ್ತಿನ ಬಹುಪಟ ತೋರ್ತಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ ಜಗತ್ತಿನಲ್ಲಿ ಅಂತ ಕೇಳಿದರು ಒಂದು ನಂಬರ್ ಕೊಟ್ಟೆ ಆಮೇಲೆ ಮತ್ತೆ ಭೂಪಟ ತೋರಿಸಿ ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ ಅಂತ ತೋರಿಸಿದ್ರು ಕೇಳಿದರು ಆಮೇಲೆ ಯಾವ್ಯಾವ ಮೌಲ್ವಿ ಯಾವ್ಯಾವ ಶೇಖ್ ಯಾವ್ಯಾವ ಪಾದ್ರಿ ದೇವಸ್ಥಾನವನ್ನ ಹಾಳು ಮಾಡಬೇಕು ಎಷ್ಟೆಷ್ಟು ದುಡ್ಡು ಕೊಟ್ಟರು ಅಂತ ಕೇಳಿದ್ರು ಅದನ್ನ ಪೂರ್ತಿಯಾಗಿ ನಾನು ಹೇಳಿದೆ ದಾಖಲೆ ಕೊಟ್ಟರು ಸರ್ ಯಾವುದು ಎಕ್ಸೆಲ್ ಸೀಟಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಆಮೇಲೆ ಬುರುಡೆರುಡೆ ಯಾವ ಶೋರೂಮ್ ಇದ್ರೆ ತಂದಿದ್ದೀರಿ ಅಂತ ಕೇಳಿದ್ರು ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಅಂತ ಕೇಳಿದ್ರು ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಆ ಪೇಂಟರ್ದ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಬಂದಿದೆ ಇಷ್ಟೇ ಅಲ್ಲ ಅಲ್ಲ ಇಷ್ಟೇ ಅಲ್ಲ ಕಳೆದ ಕಳೆದ ಎರಡು ತಿಂಗಳಿನಿಂದ ಕಳೆದ ಎರಡು ತಿಂಗಳಿನಿಂದ ನಿಜವಾದ ಘಟನೆಗಳು ಏನು ನಡೆದಿದೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಬಗ್ಗೆ ನಮ್ಗೆ ಪ್ರೀತಿ ಇದೆ ಎರಡು ತಿಂಗಳ ನಾನು ನೋಡ್ತಾ ಇದ್ದೇನೆ ಮಳೆ ಇರಲಿ ಪಿಸಲ್ ಇರಲಿ ಎಲ್ಲಾ ಕಡೆ ನೀವು ಓಡಾಡಿ ವರದಿ ಮಾಡ್ತಾ ಇದ್ದೀವಿ ವಾಸ್ತವ ವರದಿಯನ್ನು ಮಾಡಿ ನಮ್ಮ ಮೇಲೆ ಏನಾದರೂ ಕಾನ್ಸ್ಪೆರೆಸಿ ಇತ್ತಂತ ಹೇಳಿದ್ರೆ ನೀವು ಹೇಗ್ನಲ್ಲ ನೀವು ಅದೇ ಅದೇ ಬೇಕು ತಾನೆ ದೇವಸ್ಥಾನ ಹಾಳು ಮಾಡೋದು ದುಡ್ಡು ಬಂದರು ಮುಸ್ಲಿಂ ರಾಷ್ಟ್ರದಿಂದ ದುಡ್ಡು ಬಂತು ಗುರುಡೇ ಯಾವನ ಕೊಟ್ಟನಂತೆ ಯಾವುದೂ ಕೂಡ ಬುರುಡೆ ಆಗಲಿ ಏನೇ ಆಗಲಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟು ಬಂದಿದ್ದೀನಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀವಿ ನಾವು ಆ ನಂತರ ಯಾವುದೇ ಒಬ್ಬ ವ್ಯಕ್ತಿ ಇವತ್ತಿನ ಕಾಲದಲ್ಲಿ ಮೊಬೈಲ್ ಇದ್ದಂಥ ಸಂದರ್ಭದಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ ನಾನು ಅಲ್ಲಿದ್ದೆ ಯಾರೋ ಇದ್ರು ಹೇಳಕ್ಕಾಗಲ್ಲ ಸೊ ಅದು ಏನೇ ಇದ್ರು ಕೂಡ ನಾವು ಹೇಳಿದ್ದೀವಿ ಮತ್ತೆ ಎಸ್ಐಟಿ ಕೂಡ ತುಂಬಾ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಎಸ್ ಐ ಟಿನ ಫೇರಾಗಿ ಮಾಡ್ತಾ ಇದ್ದಾರೆ ಸೈಂಟಿಫಿಕ್ ಆಗಿ ಮಾಡ್ತಾ ಇದ್ದಾರೆ ದಯವಿಟ್ಟು ಅದನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ನಾನೆಲ್ರಿಗೂ ಕೇಳ್ತಾ ಇದ್ದೇನೆ ಇಲ್ಲಿ ಡಿಸ್ಕಷನ್ ಆಗಿದ್ದು ಕೂಡ ನಿಜವಾದ ಏನೇನು ಇದನ್ನು ನಡೀತಾ ಇದೆ ತನಿಖೆಯನ್ನು ನಡೀತಾ ಇದೆ ಅದರ ಬಗ್ಗೆ ನನ್ನ ಹತ್ತಿರ ಇರುವಂಥದ್ದು ಯಾರು ಕೂಡ ನನಗೆ ಅಂದರೆ ಏನೋ ಏನೋ ಒಂದು ಕ್ರೈಮ್ ಮಾಡಿದ್ದೇನೆ ಅಂತ ಕರೆಸಿಲ್ಲ ಐ ಹ್ಯಾಡ್ ರಿಕ್ವೆಸ್ಟ್ ನಮ್ಮ ಹತ್ರ ಇರುವಂತಹ ಮಾಹಿತಿ ಏನಿದೆ ನಿಮಗೆ ನಾನು ಒಪ್ಪಿಸೋದಕ್ಕೆ ತಯಾರಿದ್ದೇನೆ ಅಂತ ಒಂದು ವೆಕರ್ ಬರ್ದಿದ್ದೆ ಸೊ ದ ಹ್ಯಾವ್ ಅದೇ ಸ್ಪಂದಿಸಿದ್ದಾರೆ ನಮ್ಮನ್ನ ಕರೆದಿದ್ದಾರೆ ನನ್ನ ಹತ್ರ ಏನ್ ಮಾಹಿತಿ ಇದೆ ಶೇರ್ ಮಾಡಿದ್ದೀನಿ ಯಾರು ವಿಚಾರಣೆ ಮಾಡಿದ್ರು ತನಿಖೆ ಅಧಿಕಾರಿಗಳು ಬೇಡ ಯಾರು ಮಾಡಿದ್ರು ಅಂತ ಯಾವ ತರ ದಾಖಲೆಗಳು ಕೊಟ್ಟಿದ್ದೀರಾ ಇಲ್ಲ ತೋರಿಸಿದ್ದೀನಿ ಲೀಡಿಂಗ್ ಕ್ವಶನ್ ಮಾಡಬೇಡಿ ಅಲ್ಲಿ ಯಾವ ತರ ದಾಖಲೆ ಕೊಟ್ಟಿದ್ದೀರಾ ಏನ್ ದಾಖಲೆ ಕೊಟ್ಟಿದ್ದೀರಾ ಅಂತ ಹೇಳಿ ಇಲ್ಲಿ ನಡೀತಕ್ಕಂತಹ ಏನೇನು ಹಿಂದೆ ನಡೆದಿದೆ ಈಗ ಇವರು ಹೇಳ್ತಾ ಇದ್ದಾರೆ ಅದು ನಮ್ಮ ಕಡೆ ಇದೆ ಇವತ್ತು ಸಾಯಂಕಾಲ ನಿಮ್ಗೆ ಸಾಫ್ಟ್ ಕಾಪಿನೂ ಕೂಡ ಕೊಡ್ತೀವಿ ಇಲ್ಲಿ ಪಂಚಾಯಿತಿಯಲ್ಲಿ ಏನೇನು ಯಾವ್ಯಾವ ರೀತಿಯಾಗಿ ಹಗರಣಗಳು ನಡೀತಿದೆ ಹಗರಣ ಅಂದ್ರೆ ಅದು ಡೆವಲಪ್ಮೆಂಟ್ ಅಲ್ಲ ಹೆಣಗಳನ್ನು ಹೂತು ಹಾಕುವಲ್ಲಿ ಯಾವ ರೀತಿ ಅಕ್ರಮಗಳು ನಡೀತಾ ಇದೆ ವಿತ್ ಒನ್ ಬೈ ಒನ್ ಡಾಕ್ಯುಮೆಂಟ್ ಒಂದೊಂದು ಪೇಜ್ ಒಂದೊಂದು ಪುಟ ಸಹಿ ಹ್ಯಾಂಗೆ ಫೋರ್ಜರಿ ಮಾಡಿದ್ದಾರೆ ಫೋರ್ಜಡ್ ಮಾಡಿದ್ದಾರೆ ಹೆಣ ಹೂತವನ ಹಾಕಿದವನು ಯಾರೋ ಆನ್ ರೆಕಾರ್ಡ್ ತೋರಿಸ್ದವ್ರು ಯಾರೋ ಆ ವ್ಯಕ್ತಿಯ ಸಹಿ ಮಾಡಿದವನು ಇನ್ಯಾರೋ ಆ ತರ ಆಗಿದೆ ಅದನ್ನ ನಾವು ತೋರಿಸಿದ್ವಿ ಮೇ ಬಿ ಅವರು ಕೂಡ ನೋಡಿ ನಾವು ಇನ್ವೆಸ್ಟಿಗೇಷನ್ ಅಂತ ಹೇಳ್ತಾ ಇಲ್ಲ ನಮ್ಮ ಗಮನಕ್ಕೆ ಏನೇನು ಬಂದಿದೆ ಸಂಶಯಗಳು ಬಂದಿದೆ ಅದನ್ನ ಅಧಿಕಾರಿಗಳ ಗಮನಕ್ಕೆ ಈಗ ಈ ಮಾಸ್ಕ್ ಮ್ಯಾನ್ ಇಟ್ಕೊಂಡಿದ್ರಿ ಯಾರ್ ನೀವು ಮಾಸ್ಕ್ ಮ್ಯಾನ್ ಇಟ್ಟಿದ್ರಿ ಅದ್ರ ರಿಲೇಟೆಡ್ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಇಲ್ಲ ಇಲ್ಲ ಅದು ತಿಮರೋಡಿ ಅವರ ಮನೆಯಲ್ಲಿ ಇದ್ದಿದ್ರಿ ಅಂತ ಅದು ಅವರಿಗೆ ಅವರು ಇದು ಮಾಡ್ತಾರೆ ಆಗಿದೆ ನಾನು ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ದಯವಿಟ್ಟು ಎಲ್ಲಾ ಪತ್ರಕರ್ತರಿಗೆ ಮಾಧ್ಯಮಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಕಾನ್ಸ್ಪಿರಸಿ ಥೇರಿ ಇದ್ರೆ ಸುಖಾಸುಮ್ನೆ ಯಾರ್ಯಾರು ಏನೇನೋ ಹೇಳಿದ್ರು ಅಂತ ಹೇಳಿ ಅದೊಂದು ನೆರೇಷನ್ ಬಿಲ್ಡ್ ಅಪ್ ಮಾಡಬೇಡಿ ಹಂಗೆ ನಾವೇನಾದರೂ ತಪ್ಪು ಮಾಡಿದರೆ ನಮ್ಮ ದೇವರದು ಮಂಜುನಾಥ ಅಂತ ಹೇಳಿದ್ರೆ ನನ್ನ ಸ್ವಾಮಿ ಅದು ನನ್ನ ಸ್ವಾಮಿಗೆ ನಾನೇನು ದ್ರೋಹ ಮಾಡೋಕ್ಕಾಗಲ್ಲ ಹಂಗೆ ಏನಾದರೂ ಮಾಡಿದರೆ ಇಷ್ಟೊತ್ತಿಗೆ ಅರೆಸ್ಟ್ ಮಾಡಿ ಕಳಿಸ್ತಿದ್ರು ನನಗೆ ಮಹೇಶ್ ಶೆಟ್ಟಿ ಅವರು ಬಂದು ಉತ್ತರ ಕೊಟ್ಟು ಹೋಗಿದ್ದಾರೆ ಅರೆಸ್ಟ್ ಆಗ್ತಿದ್ವಿ ಇಷ್ಟೊತ್ತಿಗೆ ನಾವು ಆನಂತರ ಇನ್ನೊಂದು ಪ್ರಮುಖ ನಿನ್ನೆ ನಾವು ಎಲ್ಲರೂ ಸೇರಿ ತೀರ್ಮಾನ ಮಾಡಿದೀವಿ ನಮ್ಮ ಬಗ್ಗೆ ಹಿಂಗೆ ಸುಳ್ಳು ಅಪಪ್ರಚಾರ ಮಾಡಿ ಜೈಲಿಗೆ ಹಾಕೋದಾದರೆ ನಾವು ಆಂಟಿ ಬೇಲ್ ತಗೊಳ್ಳೋದಿಲ್ಲ ಅಂತ ನಾವು ತೀರ್ಮಾನ ಮಾಡಿದೀವಿ ಮಹಾತ್ಮ ಗಾಂಧೀಜಿಯ ತತ್ವವನ್ನು ಅದನ್ನು ಸರಿ ಸುಳ್ಳು ಹೇಳಿ ನಮಗೆ ಜೈಲಿಗೆ ಹಾಕ್ತಾರ ನಾವು ಎಂಟಿಸಿ ಬೆಟ್ರಿ ಜೈಲಿಗೆ ಹಾಕ್ತಾರ ಹಾಕಲಿ ನೋಡಿ ಎಲ್ಲಾ ದಾಖಲೆಗಳು ಕೂಡ ಅವ್ರ ಹತ್ರ ಇರ್ತದೆ ಆಲ್ರೆಡಿ ವೆರಿಫೈ ಮಾಡಿರ್ತಾರೆ ಏನಾದರೂ ಸಂಚೆ ಆಗಿದ್ರೆ ಏನಾದರೂ ಸುಳ್ಳು ಹೇಳಿದ್ರೆ ಅವರು ಕರಿಯೋದಲ್ಲ ಕರೆಯೋದಲ್ಲ ನಾವಾಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸರ್ ನಮ್ಮನ್ನು ಕರೆಯೋದು ನಾವು ಹೇಳಿದ್ವಿ ಇನ್ನೂ ಒಂದು ಹತ್ತು ಸಾರಿ ಕರೆದ್ರು ಕೂಡ ಬರ್ತೀವಿ ಅಂತ ಹೇಳಿ ಇಲ್ಲಿ ಅಕ್ರಮಗಳಾಗಿದೆ ನಿಜ ಸರ್ ಸಾಕಷ್ಟು ಜನ ಹೆಣ್ಮಕ್ಳು ಹತ್ತು ಹದಿನೈದು ಜನ ಹತ್ತು ಹದಿನೈದು ವರ್ಷದ ಹುಡುಗಿಯರು ಅವತ್ತಿಂದ ಅವತ್ತೇನೆ ದಫನ್ ಮಾಡ್ತಾರೆ ದಯವಿಟ್ಟು ಅದನ್ನು ಕನ್ಸಿಡರ್ ಮಾಡಿದ್ವಿ ಇನ್ವೆಸ್ಟಿಗೇಷನ್ ಮತ್ತೆ ಈ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕಾದ್ರೆ ನಮ್ಮ ಹತ್ರ ದಾಖಲೆಗಳಿದೆ ಪಂಚಾಯಿತಿ ಕೊಟ್ಟಂತ ಅಧಿಕೃತ ದಾಖಲೆಗಳಿದೆ ಅವತ್ತು ಡೆಡ್ ಬಾಡಿ ಬಿಡ್ತಾರೆ ಅವತ್ತೇ ದಫನ್ ಮಾಡ್ತಾರೆ ತ್ರೀ ನಾಟ್ ಟು ಮರ್ಡರ್ ಕೇಸ್ ಮಾಡ್ತಾರೆ ಅವತ್ತೇ ದಫನ್ ಮಾಡ್ತಾರೆ ಸೊ ಅವು ಎಲ್ಲವೂ ಕೂಡ ಚರ್ಚೆಯ ವಿಷಯ ಆಗಬೇಕು ಆಗ್ತಿದೆ ಸುಜಾತಾ ಭಟ್ ಅವರು ಮೊನ್ನೆ ಒಂದು ಚಾನಲ್ ಇಂಟರ್ವ್ಯೂ ಹೇಳಿದಾರೆ ಗಿರೀಶ್ ಮಟಣ ಇವರೇ ನನಗೆ ಸುಜಾತಾ ಭಟ್ ಮೊನ್ನೆ ಒಂದು ಚಾನಲ್ ಇಂಟರ್ವ್ಯೂಲ್ ಹೇಳಿದ್ದಾರೆ ಗಿರೀಶ್ ಮಟಣ ಇವರೇ ನನ್ಗೆ ಹೇಳಿದ್ದು ಈ ರೀತಿಯಾಗಿ ಹೇಳು ಅಂತ ಹೇಳಿ ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅದಾದ್ಮೇಲೆ ಮತ್ತೆ ರಿಪ್ಲೈ ಕೊಟ್ಟರೆ ಅವರು ಅದ್ರ ಮತ್ತೆ ಆ ರಿಲೇಟೆಡ್ ನಿಮ್ಮನ್ನ ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಇವತ್ತು ಅಂತ ಇಲ್ಲ ಇಲ್ಲ ಅದನ್ನ ನೋಡಿ ಏನಾದ್ರು ಕೂಡ ನಾವ್ ಒಬ್ಬ ಒಂದು ಐ ಟಿ ಆಗಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ನಾವು ನಮ್ಗೆ ಅವರು ಅದ್ರ ಗಿವ್ ಕ್ಲಾರಿ ಅನನ್ಯ ಮಟ್ಟಿರೋದು ನಿಜಾನ ಸುಳ್ಳ ನನಗ್ ಗೊತ್ತಿಲ್ಲ ಈಗ ಚಿನ್ನಯ ಆರಂಭದಲ್ಲಿ ಹೇಳಿರುವ ಹೇಳಿಕೆಗಳು ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳ್ತಾ ಇರೋದೇನಾದ್ರೂ ಚೇಂಜಸ್ ಇದೆ ಮೊನ್ನೆ ಲೈವ್ ಬಂದಾಗಲೂ ಅದನ್ನ ಮೆನ್ಷನ್ ಮಾಡಿದಿರಿ ಅಲ್ಲ ಅದಕ್ಕೆ ನೋಡಿ ಮುಂಚೆ ಒನ್ ಸಿಕ್ಸ್ಟಿ ಫೋರ್ ನಲ್ಲಿ ಏನ್ ಕೊಟ್ಟಿದ್ದ ಈಗ ಈಗೇನೋ ಚೇಂಜಸ್ ಆಗಿದೆ ನನಗನ್ಸಿದ ಮಟ್ಟಿಗೆ ಯಾವುದೇ ಮೇಜರ್ ಚೇಂಜಸ್ ಆಗಿಲ್ಲ ನನಗನ್ಸಿದ ಮಟ್ಟಿಗೆ ಹೌದಾ ಅವೆಲ್ಲವೂ ಕೂಡ ಕೆಲವು ಅನೇಕ ಒಂದಿಷ್ಟು ಕಟ್ಟುಕತೆ ಕೂಡ ಅದರಲ್ಲಿ ಬರ್ತಾ ಇದೆ ಅದನ್ನ ಆ ಕಟ್ಟುಕತೆ ನೋಡಿ ನಾನು ಸ್ಟೇಟ್ಮೆಂಟ್ ಕೊಡಕ್ಕಾಗಲ್ಲ ಈಗ ಮತ್ತೊಂದು ಎಫ್ಐಆರ್ ಮಾಡಿದ್ದಾರೆ ಅದರಲ್ಲಿ ಹೇಳಿದರೆ ಸುಳ್ಳು ಸಾಕ್ಷಿಗಳು ಸಂಗ್ರಹ ಮಾಡುವಂತದ್ದು ಅಥವಾ ಸೃಷ್ಟಿ ಮಾಡುವಂತದ್ದು ಅಲ್ಲ ಸರ್ ಒಂದ್ ನಿಮಿಷ ಮತ್ತೊಂದು ಎಫ್ಐಆರ್ ಮಾಡಿದಾರೆ ಗೊತ್ತಿದೆ ಹೌದು ವೆರಿಶೋರ್ ಹೌದು ಹೊಸ ಎಫ್ಐಆರ್ ಮಾಡಿದಾರ ಅಥವಾ ಹಳೆ ಎಫ್ಐಆರ್ ನಲ್ಲಿ ಏನಾದರೂ ಹೇಳಿದ್ರೆ ಹೊಸ ಎಫ್ಐಆರ್ ಅಂತ ಎರಡು ಕೂಡ ಬಹಳ ಡಿಫರೆನ್ಸ್ ಆಗುತ್ತೆ ನೀವೇನು ಹೇಳ್ತೀರಾ ಸರ್ ಅದನ್ನೆಲ್ಲವನ್ನು ನೋಡಿ ಇನ್ವೆಸ್ಟಿಗೇಷನ್ ಜಾರಿಯಲ್ಲಿರಬೇಕಾದ್ರೆ ಎಸ್ಐಟಿನೇ ಅದರದ್ದು ತೀರ್ಮಾನ ತಗೊಳ್ತದೆ ನಮಗೆ ಎಸ್ಐಟಿ ಟಿ ಮೇಲೆ ನಂಬಿಕೆ ಇದೆ ಎಲ್ಲರಿಗೂ ಒಂದೇ ಮಾತು ನಾನು ಹೇಳೋದು ದಯವಿಟ್ಟು ಎಸ್ಐಟಿಗೆ ಟಿಗೆ ಫ್ರೀ ಅಂಡ್ ಫೇರ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ನೀವು ಮಾಸ್ಕ್ ಮ್ಯಾನ್ ನಮ್ ಜೊತೆ ಇಲ್ಲ ನಮ್ ಜೊತೆ ಇರೋದು ಲಾಸ್ಟ್ ಟೈಮ್ ನೀವೇ ಹೇಳಿದ್ರಿ ಹಿಂದೆ ಹೌದು ಅವ್ರಿಂದ ವಾದಾನುಗೋ ಮಾಡ್ತಿದ್ರಿ ಪರವಾಗಿ ನೀವ್ ಸತ್ ಹೇಳ್ತಿರೋದು ನಿಜ ಹೌದು ಒಂದು ತನಿಖೆ ಆಗ್ಬೇಕು ಅಂತ ಈ ತನಿಖೆ ವೇಳೆ ಆತನೇ ಹೇಳ್ತಿರೋ ಸುಳ್ಳು ಅಂತ ಒಂದಷ್ಟು ಸೆಕ್ಷನ್ಸ್ ಆಡ್ ಮಾಡಿದರಲ್ಲ ಇದ್ರ ಬಗ್ಗೆ ಹೌದು ಅದಕ್ಕೆ ನಾನು ನಮ್ದು ಕೂಡ ಅದೇ ಪ್ರಶ್ನೆ ಇದೆ ಸಡನ್ ಆಗಿ ಅವ್ನು ಚೇಂಜ್ ಮಾಡೋದಕ್ಕೆ ಹಿಂದೆ ಯಾರಿದ್ದಾರೆ ಯಾರು ರೂಪಿಸಿದ್ದಾರೆ ಅಲ್ಲ ಅವನು ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಹೇಗೆ ಅವನು ಬೇರೆ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಿದ್ದಿಲ್ಲ ಅವನು ಈಗ ಮೂರ್ನಾಲ್ಕು ಜನ ಆಯ್ತು ಪೊಲೀಸ್ ಕಸ್ಟಡಿಗೆ ಬಂದು ಇಲ್ಲ ಸರ್ ಅವರು ಮಹೇಶ್ ಶೆಟ್ಟಿ ಮನೆಯಿಂದಾಗಿ ಬಂದಿರುವಂತದ್ದು ಪೊಲೀಸ್ ಕಸ್ಟಡಿಗೆ ಯಾರು ಅದಕ್ಕೆ ಅದನ್ನು ತನಿಖೆ ಆಗಬೇಕಲ್ಲ ಸರ್ ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲ ಎಸ್ಐಟಿ ಅವರಾಗ್ಲಿ ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳು ತನಿಖೆ ಮಾಡ್ಬೇಕಾದ್ರೆ ಅಂತ ಹೇಳ್ತೀರಾ ಯಾರು ಯಾರು ನಮ್ಗೆ ಆತರ ಸಂಶಯ ಬರ್ತಾ ಇದೆ ಇಲ್ಲ ಸರ್ ನಾನು ಅಂತೆ ಕಂತೆ ಹೌದು ಬಹುದಕ್ಕೆ ಯೋಚನೆ ಇರುತ್ತೆ ಪ್ರಸಾರ ಮಾಡ್ತೀನಿ ಅಂತ ಹೇಳ್ತೀರಿ ಅದನ್ನ ಮಾತಾಡೋದಿಲ್ಲ ಈಗ ಚಿನ್ನಯ ಕುಟುಂಬಸ್ಥರು ಹೇಳೋದು ನೀವೆಲ್ಲ ಅವರಿಗೆ ಹಣ ಕೊಟ್ಟು ಆತರ ಹೇಳಿಕೆ ಕೊಡ್ಸಿದೀರಿ ಅಂತ ಹೇಳಿ ಸರ್ ಹಣ ಕೊಟ್ಟು ಮಾಡಿದ್ದಂತ ಹೇಳಿದ್ರೆ ನೋಡಿ ಅದು ಎಲ್ಲಾದ್ರೂ ಒಂದ್ ಕಡೆ ರಿಫ್ಲೆಕ್ಟ್ ಆಗ್ಬೇಕಲ್ಲ ಅದು ರಿಫ್ಲೆಕ್ಟ್ ಆಗಬೇಕಲ್ಲ ನಾನು ಕೂಡ ಪೂರ್ತಿಯಾಗಿ ನನ್ನ ಅಕೌಂಟ್ ಓಪನ್ ಎಲ್ಲಾನು ಕೂಡ ನಂದು ಓಪನ್ ಆಗಿನೇ ಇದೆ ನಂದಾಗಲಿ ಇತ್ತು ಇನ್ಯಾರ್ದು ಆಗಲಿ ಟಿವಿಯಲ್ಲಿ ಬರ್ತಾ ಇದೆ ಎರಡು ಲಕ್ಷ ಅಂತ ಸರ್ ಎರಡು ಲಕ್ಷ ಏನು ಎರಡು ಕೋಟಿ ಮುಂಚೆ ನಮ್ಮ ಮೇಲೆ ಮಾಡಿದ ಆರೋಪ ಏನು ಕೋಟ್ಯಾಂತರ ರೂಪಾಯಿ ಬಂತು ದುಬೈಯಿಂದ ಕ್ರಿಶ್ಚಿಯನ್ ದೇಶದಿಂದ ಬಂತು ಕೋಟ್ಯಾಂತರ ರೂಪಾಯಿ ಬಂತ ಹೇಳಿದ್ರೆ ಎರಡು ಲಕ್ಷ ರೂಪಾಯಿ ಏನು ಸರ್ ಅದ್ರ ಮುಂದೆ ಸೊ ದಯವಿಟ್ಟು ಅದನ್ನ